ಒಂದು ಭಾನುವಾರದ ಬೆಳಿಗ್ಗೆ ತಂದೆ ಮತ್ತು ಮಗ ತಮ್ಮ ಮನೆಯ ಬಳಿಯ ತೋಟದಲ್ಲಿದ್ದರು. ಅವರ ಕೈಗಳು ಮಣ್ಣಿನಿಂದ ತುಂಬಿದ್ದವು, ಆದರೆ ಅವರ ಮುಖ ತೃಪ್ತಿಯಿಂದ ಹೊಳೆಯುತ್ತಿತ್ತು. ಕುತೂಹಲದಿಂದ ನೋಡುತ್ತಿದ್ದ ಮಗ ಹೇಳಿದ, ಅಪ್ಪ, ನೀವು ಎಷ್ಟೊಂದು ಗಿಡಗಳನ್ನು ನೆಟ್ಟಿದ್ದೀರಿ, ಇದು ನಿಜಕ್ಕೂ ಚೆನ್ನಾಗಿದೆ, ಒಳ್ಳೆ ಕೆಲಸ. ತಂದೆ ನಕ್ಕು ಉತ್ತರಿಸಿದರು, ಧನ್ಯವಾದ ಮಗನೇ, ಆದರೆ ಇದು ನನ್ನ ಕೆಲಸ ಮಾತ್ರವಲ್ಲ, ನೀನೂ ಇದನ್ನು ಮಾಡಲು ಪ್ರಾರಂಭಿಸಬೇಕು. ಇದು ನಿನ್ನ ಭವಿಷ್ಯಕ್ಕೂ ಸಹ. ಮಗ ತಲೆ ಅಲ್ಲಾಡಿಸಿ, ಹೌದು ಅಪ್ಪ, ನಾನೂ ಮಾಡುತ್ತೇನೆ ಎಂದ. ಕೈಗಳನ್ನು ಒರೆಸಿಕೊಳ್ಳುತ್ತಾ ತಂದೆ ಹೇಳಿದರು, ಒಳ್ಳೆಯದು, ಈಗ ನಾವು ವಿಶ್ರಾಂತಿ ಪಡೆಯೋಣ. ನಾನು ನಿನಗೊಂದು ಕತೆ ಹೇಳುತ್ತೇನೆ, ನೀನು ಸಿದ್ಧನಾಗಿದ್ದೀಯಾ? ಮಗ, ಹೌದು ಅಪ್ಪ, ಹೇಳಿ ಎಂದ. ಒಂದು ಕಾಲದಲ್ಲಿ ಒಬ್ಬ ವ್ಯಕ್ತಿ ಪ್ರವಾಸ ಮುಗಿಸಿ ಒಬ್ಬನೇ ಪ್ರವಾಸದ ಬಸ್ಸನ್ನು ಗುಡ್ಡಗಾಡು ಪ್ರದೇಶದ ಮೂಲಕ ಚಾಲನೆ ಮಾಡುತ್ತಿದ್ದನು. ಅದು ರಾತ್ರಿಯ ವೇಳೆ. ಪ್ರದೇಶವು ತುಂಬ ನಿಶ್ಶಬ್ದದಿಂದ ಕೂಡಿತ್ತು. ಆ ವ್ಯಕ್ತಿಯು ರಸ್ತೆಯಲ್ಲಿ ಹಾಗೇ ಚಲಿಸುತ್ತಿದ್ದಾಗ ಸ್ವಲ್ಪ ವಿಶ್ರಾಂತಿ ಪಡೆಯಲು ನಿರ್ಧರಿಸಿದನು. ಅವನು ಬಸ್ ನಿಲ್ಲಿಸಿ ಹೊರಬಂದು ಸುತ್ತಲಿನ ಅರಣ್ಯದ ಸೌಂದರ್ಯವನ್ನು ನೋಡುತ್ತಿದ್ದನು. ಗಾಳಿ ಶುಭ್ರವಾಗಿತ್ತು, ಆಕಾಶ ನಿರ್ಮಲವಾಗಿತ್ತು ಮತ್ತು ಮರಗಳು ಎತ್ತರವಾಗಿ ನಿಂತಿದ್ದವು. ಹಠಾತ್ತಾಗಿ ಒಂದು ಮರ ಮಾತನಾಡಿತು. ನಮಸ್ಕಾರ ಮನುಷ್ಯ. ಆಶ್ಚರ್ಯಕ್ಕೊಳಗಾದ ಆ ವ್ಯಕ್ತಿ ಹಿಂದಕ್ಕೆ ಜಿಗಿದು ಮರವನ್ನು ನೋಡಿ, ನೀನು ಈಗ ಮಾತನಾಡಿದೆಯಾ ಎಂದು ಕೇಳಿದ. ಮರ ಹೌದು ಎಂದಿತು. ಹೆದರಿದ ಆ ವ್ಯಕ್ತಿ ತನ್ನ ಬಸ್ ಹತ್ತಿ ಅದನ್ನು ಶುರು ಮಾಡಿ ಅಲ್ಲಿಂದ ಬೇಗನೆ ಮುಂದಕ್ಕೆ ಓಡಿಸಿದನು. ಕೆಲವೇ ಮೈಲಿಗಳ ನಂತರ ಬಸ್ನ ಒಂದು ಟೈರ್ ಪಂಕ್ಚರ್ ಆಯಿತು. ಅವನು ಪಂಕ್ಚರ್ ಆದ ಟೈರನ್ನು ಸರಿಪಡಿಸಲೆಂದು ಬಸ್ ಇಂದ ಇಳಿದು ಕೆಳಗೆ ಬಂದನು. ಹಾಗೆ ಸರಿಪಡಿಸುತ್ತಿದ್ದಾಗ ಜಾಕ್ ಇದ್ದಕ್ಕಿದ್ದಂತೆಯೇ ಜಾರಿತು ಮತ್ತು ಬಸ್ ಓರೆಯಾಯಿತು. ನಂತರ ಏನನ್ನೂ ಮುಟ್ಟದೆ ಬಸ್ ತನ್ನಷ್ಟಕ್ಕೆ ತಾನೇ ಪ್ರಾರಂಭವಾಯಿತು. ಭಯಭೀತನಾದ ವ್ಯಕ್ತಿ ಬಸ್ನೊಳಗೆ ಹೋಗಿ ಅದನ್ನು ಆಫ್ ಮಾಡಿ ಹೊರಗೆ ಇಳಿದನು. ನಂತರ ಪಂಕ್ಚರ್ ಆದ ಟೈರನ್ನು ಬದಲಿಸಿದನು. ಇನ್ನೇನು ಬಸ್ ಮುಂದಕ್ಕೆ ಚಾಲನೆ ಮಾಡಲು ಬಸ್ ಒಳಗೆ ಹೋಗುವ ಮುನ್ನ ಒಂದು ದೊಡ್ಡ ಕಲ್ಬಂಡೆ ಉರುಳಿ ಬಸ್ನ ಮುಂದೆ ಬಿದ್ದಿತು. ಇದ್ದಕ್ಕಿದ್ದಂತೆಯೇ ಕಲ್ಲು ಮಾತನಾಡಲು ಪ್ರಾರಂಭಿಸಿತು. ಭಯ ಪಡಬೇಡ ಮನುಷ್ಯ, ನೀನು ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದೀಯ. ನೀನು ಇಲ್ಲಿಂದ ಮುಂದೆ ಹೋಗಬೇಕೆಂದರೆ ನಾನು ನಿನಗೆ ಎರಡು ಆಯ್ಕೆಗಳನ್ನು ಕೊಡುತ್ತೇನೆ. ಆಯ್ಕೆ ಒಂದು, ನೀನು ಟೈಮ್ ಟ್ರಾವೆಲಿಂಗ್ ಮಷಿನ್ ಅನ್ನು ಪ್ರವೇಶಿಸಿ ಎರಡ್ ಸಾವಿರದ ಐವತ್ತಕ್ಕೆ ಹೋಗಿ ಇದೇ ಸ್ಥಳಕ್ಕೆ ಭೇಟಿ ನೀಡಿ ಈ ಸ್ಥಳವು ಹೇಗಿತ್ತು ಎಂದು ತಿಳಿದು ಹಿಂತಿರುಗಿ ಬಂದು ನನಗೆ ಹೇಳಬೇಕು. ಆದರೆ ಒಂದು ಷರತ್ತು, ನೀನು ಟೈಮ್ ಟ್ರಾವೆಲಿಂಗ್ ಮಷಿನ್ ಒಳಗೆ ಇದ್ದಾಗ ಒಂದೇ ಒಂದು ಸುಳ್ಳು ಕೂಡ ಹೇಳಬಾರದು. ಆಯ್ಕೆ ಎರಡು, ನೀನು ಬೆಳಿಗ್ಗೆವರೆಗೂ ಇಲ್ಲೇ ಕಾಯ್ದರೆ ನಾನು ನನ್ನ ಮೊದಲಿದ್ದ ಸ್ಥಳಕ್ಕೆ ಹಿಂತಿರುಗುತ್ತೇನೆ. ನೀನು ಇಲ್ಲಿಂದ ಯಾವುದೇ ತೊಂದರೆ ಇಲ್ಲದೆ ಹೋಗಬಹುದು. ಆ ವ್ಯಕ್ತಿಯು ಒಂದು ಕ್ಷಣ ಯೋಚಿಸಿ ಆಯ್ಕೆ ಒಂದನ್ನು ಆರಿಸಿಕೊಂಡನು. ಆವಾಗ ಟೈಮ್ ಟ್ರಾವೆಲ್ ಮಷಿನ್ನ ಹೊಳೆಯುವ ದ್ವಾರ ತೆರೆಯಿತು. ಆ ವ್ಯಕ್ತಿ ಅದರೊಳಗೆ ಕಾಲಿಟ್ಟು ಎರಡ್ ಸಾವಿರದ ಐವತ್ತರ ವರ್ಷಕ್ಕೆ ಪ್ರಯಾಣಿಸಿದನು. ಅವನು ಎರಡ್ ಸಾವಿರದ ಐವತ್ತಕ್ಕೆ ತಲುಪಿದ. ಆ ಸ್ಥಳದಲ್ಲಿ ಕಟ್ಟಡಗಳು ಎದ್ದು ನಿಂತಿದ್ದವು. ಆ ಜಾಗವನ್ನು ವೀಕ್ಷಿಸಿ ನಂತರ ಅವನು ಹಿಂದಿರುಗಿದನು. ಆವಾಗ ಕಲ್ಲು ನೀನು ಏನು ನೋಡಿದೆ ಎಂದು ಅವನಿಗೆ ಕೇಳಿತು. ಆವಾಗ ಆ ವ್ಯಕ್ತಿ ಈ ಜಾಗ ಎರಡ್ ಸಾವಿರದ ಐವತ್ತರಲ್ಲಿ ಈಗಿನಂತೆಯೇ ಇತ್ತು ಎಂದ. ಇದನ್ನು ಕೇಳಿ ಕಲ್ಲು ತಾನು ಮೊದಲಿದ್ದ ಸ್ಥಾನಕ್ಕೆ ಹೋಗಿತು. ಆ ವ್ಯಕ್ತಿ ತನ್ನ ಬಸ್ ಹತ್ತಿದನು. ಆದರೆ ಅವನು ಅದನ್ನು ಪ್ರಾರಂಭಿಸಲು ಪ್ರಯತ್ನಿಸಿದಾಗ ಅದು ಪ್ರಾರಂಭವಾಗಲಿಲ್ಲ. ಬಾಗಿಲುಗಳು ಮತ್ತು ಕಿಟಕಿಗಳು ಇದ್ದಕ್ಕಿದ್ದಂತೆಯೇ ಲಾಕ್ ಆದವು. ಅವನು ಬಾಗಿಲುಗಳು ಮತ್ತು ಕಿಟಕಿಗಳ ಗಾಜನ್ನು ಒಡೆಯಲು ಪ್ರಯತ್ನಿಸಿದ, ಆದರೆ ಸಾಧ್ಯವಾಗಲಿಲ್ಲ. ಭಯ ಆವರಿಸಿತು. ನಂತರ ಹಿಂಭಾಗದ ಗಾಜಿನ ಮೇಲೆ ಒಂದು ಹೊಳೆಯುವ ಸಂದೇಶ ಕಾಣಿಸಿತು. ಆ ಸಂದೇಶದಲ್ಲಿ ನೀನು ಟೈಮ್ ಟ್ರಾವೆಲಿಂಗ್ ಮಷಿನ್ನಲ್ಲಿ ಇದ್ದಾಗ ಸುಳ್ಳು ಹೇಳಿದ್ದೀಯಾ ಎಂದು ಇತ್ತು. ಆ ವ್ಯಕ್ತಿ ಭಯಕ್ಕೊಳಗಾದನು. ನಂತರ ಅದೇ ಹಿಂಭಾಗದ ಗಾಜಿನ ಮೇಲೆ ಇನ್ನೊಂದು ಸಂದೇಶ ಕಾಣಿಸಿತು. ಆ ಇನ್ನೊಂದು ಸಂದೇಶದಲ್ಲಿ ಇಲ್ಲಿಂದ ನೀನು ಬಿಡುಗಡೆಯಾಗಬೇಕೆಂದರೆ ನೀನು ಮುಂದಿನ ಇಪ್ಪತ್ತೈದು ವರ್ಷಗಳವರೆಗೆ ಪ್ರತಿ ವಾರ ಒಂದು ಸಸಿಯನ್ನು ನೆಡಬೇಕು. ನೀನು ನಿಲ್ಲಿಸಿದರೆ ನೀನು ತಕ್ಷಣವೇ ಸಾಯುತ್ತೀಯಾ ಎಂದು ಇತ್ತು. ನಂತರ ಆ ವ್ಯಕ್ತಿಯು ಸಸಿಗಳನ್ನು ನೆಡಲು ಒಪ್ಪಿಕೊಂಡನು. ಬಸ್ನ ಬಾಗಿಲುಗಳು ತೆರೆದವು. ಆ ವ್ಯಕ್ತಿಯು ಆ ಸ್ಥಳವನ್ನು ಬಿಟ್ಟನು. ಕತೆ ಹೇಳುತ್ತಿದ್ದ ತಂದೆ ತನ್ನ ಮಗನ ಕಡೆ ನೋಡಿದರು. ನಂತರ ಮಗ, ಅಪ್ಪ, ಆ ವ್ಯಕ್ತಿ ನೀವಲ್ಲವೇ ಎಂದು ಕೇಳಿದ. ತಂದೆ, ಹೌದು, ಆ ವ್ಯಕ್ತಿ ನಾನೇ ಎಂದರು. ನಂತರ ಮಗ ಎದ್ದು ನಿಂತು ಒಂದು ಸಸಿಯನ್ನು ತೆಗೆದುಕೊಂಡು, ಹಾಗಾದರೆ ನಾನೂ ಕೂಡ ನಿಮಗೆ ಸಹಾಯ ಮಾಡುತ್ತೇನೆ ಅಪ್ಪ ಎಂದನು. ಇಬ್ಬರು ಒಟ್ಟಾಗಿ ಆ ಸಸಿಯನ್ನು ನೆಟ್ಟರು. ಇನ್ನೂ ಹೆಚ್ಚಿನ ಕತೆಗಳಿಗಾಗಿ Kathegala Inchara ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.